Next time C S K versus R C B ಇದೆ, ಆರ್ ಸಿ ಬಿನೇ ಗೆಲ್ಬೇಕು. ಅದು Virat kohli ಮಸ್ತು.
ಯಾಕಂದ್ರೆ ಚಿನ್ನಸ್ವಾಮಿಯಲ್ಲಿ ಒನ್ ಏಯ್ಟಿ ಹೊಡೆದ್ರೆ ಸಿಕ್ಕಾಪಟ್ಟೆ ಹೊಡಿತಾರಂತ. ಬಟ್ ಹೇಳ್ಬೇಕು, ಯಾರ್ಯಾರು ಹೇಳ್ತಾ ಇದಾರಲ್ಲ ಬಾಲಿಂಗ್ ಇಲ್ಲ ಬಾಲಿಂಗ್ ಇಲ್ಲ ಅಂತವ್ರಿಗೆ ಮುಟ್ ನೋಡ್ಕೊಂಡಂಗೆ ಕೊಟ್ಟೆ ಸರ್. ಹಾ.
ಸೊ ಒಂದೊಂದು ಪಾಯಿಂಟ್ ಬಂದರೆ ನಮ್ಮ ಇಡೀ ಸೀಸನ್ ಮಟಾಶ್ ಆಗ್ಬಿಡುತ್ತಲ್ಲ. ಐದಕ್ಕೆ ಐದು ವಿಕ್ಟ್ರಿ ಪಡ್ಕೊಂಡಿದ್ದೀವಿ ಲಾಸ್ಟ್ ಫೈವ್ ಗೇಮ್ಸಲ್ಲಿ, ಅದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಅದಕ್ಕೆ ಸಮಾಧಾನ ಹೇಳೋಕ್ಕೆ ಬಂದಿರೋದು ನಾನು ನಿಮಗೆ. ಈ ಥರ ಸನ್ನಿವೇಶದಲ್ಲಿ ಈ ಇಂಪಾರ್ಟೆಂಟ್ ಮ್ಯಾಚ್ನ ಯಾವ ಗ್ರೌಂಡ್ ಇಡೀ ಇಂಡಿಯಾಲಿ ಹೋಸ್ಟ್ ಮಾಡ್ಬೋದು ಅಂದರೆ ಅದು ನಮ್ಮ ಚಿನ್ನದಂಥ Chinnaswamy Stadium. ಯಾಕಂದರೆ ಇಲ್ಲಿದೆ ಸಬ್ ಏರ್ ಡ್ರೈನೇಜ್ ಸಿಸ್ಟಮ್. ಮಳೆ ಬೀಳ್ತಾ ಇದ್ದಂಗೆ ಈ ಸಿಸ್ಟಮ್ನ ಆನ್ ಮಾಡ್ತಾರೆ. ಮ್ಯಾಟರ್ ಆಫ್ ಮಿನಿಟ್ಸಲ್ಲಿ ಎಂಥ ಧಾರಾಕಾರ ಮಳೆ ಬಂದಿದ್ರು ಕೂಡ ಅದನ್ನು ಸಕ್ ಮಾಡಿಬಿಡುತ್ತೆ ನೀರು. ಔಟ್ಫೀಲ್ಡ್ ಅಂದರೆ ಎಸ್ಪೆಷಲಿ ಗ್ರಾಸ್ ಮಳೆಯಿಂದ ಒಂಚೂರು ಒದ್ದೆ ಆಗಿರುತ್ತೆ, ಅದನ್ನು ಒಣಗಕ್ಕೋಸ್ಕರ ಯೋಚನೆ ಮಾಡ್ತಾರೆ ಅಥವಾ ಟೈಮ್ ಕೊಡ್ತಾರೆ ಅನ್ನೋದು ಬಿಟ್ಟರೆ ಎಂಥ ಮಳೆ ಬಂದರೂ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮ್ಯಾಚ್ ಆಗೋದಂತೂ ಗ್ಯಾರಂಟಿ. ಹಾಗಾಗಿ ಗ್ರೌಂಡ್ಗೆ ಹೋಗೋದು ಮರಿಬೇಡಿ, ಆರ್ ಸಿ ಬಿನ ಚಿಯರ್ ಮಾಡೋದು ಮರಿಬೇಡಿ ಅಂತ ಹೇಳ್ತೀನಿ.
Chennai Super Kings versus Royal Challengers Bengaluru big battle ಮೇಲೆ ಕ್ರಿಕೆಟ್ ಲೋಕದ ಕಣ್ಣಿದೆ. ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೋಮ್ ಕ್ರೌಡ್ ಎದುರು ಹೈ ಪ್ರೆಷರ್ ಗೇಮ್ನಲ್ಲಿ ಆರ್ಸಿಬಿ ಗೆಲ್ಲುತ್ತಾ ಅನ್ನೋದು ಎಲ್ರಿಗೂ ಇರೋ ಕುತೂಹಲ. ಸತತ ಐದು ಪಂದ್ಯಗಳಲ್ಲಿ ಆರ್ಸಿಬಿ ಗೆದ್ದಿದೆ ನಿಜ, ಆದ್ರೂ ಸಿಎಸ್ಕೆ ಗೆಲ್ಲೋದು ಟಫ್ ಟಾಸ್ಕ್. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ಮುಂದೆ ಸಿಕ್ಕಾಪಟ್ಟೆ ಚಾಲೆಂಜಸ್ ಇವೆ. ಐಪಿಎಲ್ ಟೂರ್ನಿಯ ಮಹಾ ಕದನದ ಕಾವು ಕ್ರಿಕೆಟ್ ಲೋಕದಲ್ಲಿ ಜೋರಾಗಿದೆ. ಚೆನ್ನೈ ವರ್ಸಸ್ ಬೆಂಗಳೂರು ನಡುವಿನ ಕದನ ಕುತೂಹಲ ಅಭಿಮಾನಿಗಳ ವಲಯದಲ್ಲಿ ತೀವ್ರವಾಗಿದೆ. ಚೆನ್ನೈ ಎದುರು ಕಳಪೆ ರೆಕಾರ್ಡ್ ಹೊಂದಿರೋ ಆರ್ಸಿಬಿಗೆ ಸಾಮಾನ್ಯವಾದ ಜಯ ಸಾಧಿಸೋದೇ ಈಗ ಸವಾಲಿನ ವಿಚಾರ. ಅಂಥದ್ರಲ್ಲಿ ಮೇ ಹದಿನೆಂಟರಂದು ಭರ್ಜರಿ ಗೆಲುವನ್ನ ಸಾಧಿಸಬೇಕು. ಜಯದ ಜೊತೆಗೆ ರನ್ ರೇಟ್ ಹೆಚ್ಚಿಸಿಕೊಂಡ್ರೆ ಮಾತ್ರ ಪ್ಲೇ ಆಫ್ ಡೋರ್ ಓಪನ್ ಆಗುತ್ತೆ. ಇದೆಲ್ಲ ಸಾಧ್ಯವಾಗಬೇಕು ಅಂದ್ರೆ ಅನೇಕ ಸವಾಲುಗಳನ್ನ ಆರ್ಸಿಬಿ ಮೆಟ್ಟಿ ನಿಲ್ಲಬೇಕು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಟಾಸ್ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಆರ್ಸಿಬಿ ಸ್ಟ್ರೆಂತ್ ಚೇಸಿಂಗ್, ಹೀಗಾಗಿ ಟಾಸ್ ಗೆದ್ದು ಚೇಸಿಂಗ್ ಆಯ್ಕೆ ಮಾಡಿಕೊಂಡ್ರೆ ಅರ್ಧ ಪಂದ್ಯ ಗೆದ್ದ ಹಾಗೆ. Virat kohli ಚೇಸ್ ಮಾಸ್ಟರ್, ದಿನೇಶ್ ಕಾರ್ತಿಕ್ ರಂತಹ ಫಿನಿಶರ್ ಇದ್ದಾಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಚೇಸಿಂಗ್ ಆರ್ಸಿಬಿಗೆ ಮತ್ತಷ್ಟು ಸುಲಭವಾಗುತ್ತೆ. ಚೆನ್ನೈ ತಂಡ ಮೊದಲು ಬ್ಯಾಟಿಂಗ್ ಇಳಿದಿದ್ದೇ ಆದ್ರೆ ಕನಿಷ್ಠ ನೂರ ಅರವತ್ತರಿಂದ ನೂರ ಎಪ್ಪತ್ತು ರನ್ಗಳಿಗೆ ಸಿಎಸ್ಕೆ ತಂಡವನ್ನ ಕಟ್ಟಿ ಹಾಕಬೇಕು. ಕಳಪೆ ಫಾರ್ಮ್ನಿಂದ ಹೊರಬಂದಿರೋ RCB bowlers ಡೆಲ್ಲಿ ವಿರುದ್ಧ ಮಾಡಿದ ಹಾಗೆ ಚೆನ್ನೈ ವಿರುದ್ಧವೂ ಸೂಪರ್ ಬೌಲಿಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಡಬೇಕು. ಕನಿಷ್ಠ ನೂರ ಅರವತ್ತರಿಂದ ನೂರ ಎಪ್ಪತ್ತರ ಒಳಗೆ ಸಿಎಸ್ಕೆ ಆಲ್ಔಟ್ ಮಾಡಿದ್ರೆ ವೇಗವಾಗಿ ಟಾರ್ಗೆಟ್ ಚೇಸ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಸೊ ರನ್ ರೇಟ್ ಹೆಚ್ಚಿಸಿಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಸಿಎಸ್ಕೆ ನಾಯಕ Ruturaj Gaikwad ಹಾಗೂ ಸ್ಫೋಟಕ ಬ್ಯಾಟರ್ ಶಿವಂ ದುಬೆಗೆ ಸೆಟ್ಲ್ ಆಗೋದಕ್ಕೆ ಅವಕಾಶವನ್ನೇ ಕೊಡಬಾರದು. ಈ ಇಬ್ಬರು ಸೆಟ್ಲ್ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಡೇಂಜರಸ್. ಕೊನೆ ತನಕ ಕ್ರೀಸ್ ಕಚ್ಚಿ ನಿಲ್ತಾರೆ. ಚಿನ್ನಸ್ವಾಮಿಯಂತಹ ಚಿಕ್ಕ ಮೈದಾನದಲ್ಲಿ ಸುಲಭವಾಗಿ ರನ್ ಹೊಳೆಯನ್ನು ಹರಿಸ್ತಾರೆ. ಇವರಿಬ್ಬರ ಆಟಕ್ಕೆ ಬ್ರೇಕ್ ಹಾಕಿದ್ರೆ ಆರ್ಸಿಬಿ ಪ್ಲೇ ಆಫ್ ಹಾದಿ ಸಲೀಸಾಗತ್ತೆ. ಇನ್ನು ರವೀಂದ್ರ ಜಡೇಜಾ, ಮಿಚೆಲ್ ಸ್ಯಾಂಟ್ನರ್, ಮಹೀಶ್ ತೀಕ್ಷಣ ಚೆನ್ನೈ ತಂಡದ ಬೌಲಿಂಗ್ ಬೆನ್ನೆಲುಬು.
ತಮ್ಮ ಸ್ಪಿನ್ ಮೋಡಿಯಿಂದ ಎದುರಾಳಿಗಳ ಆಟಕ್ಕೆ ಅಂತ್ಯ ಹಾಡೋ ಸಾಮರ್ಥ್ಯ ಇದೆ. ಚಿನ್ನಸ್ವಾಮಿ ಪಿಚ್ ಸ್ಪಿನ್ಗೆ ನೆರವು ನೀಡೋ ಸಾಧ್ಯತೆ ಇದ್ದು ಆರ್ಸಿಬಿ ಬ್ಯಾಟರ್ಸ್ ಎಚ್ಚರಿಕೆಯ ಆಟ ಆಡಬೇಕು. ತಾಳ್ಮೆಯಿಂದ ವಿಕೆಟ್ ಕಾಯ್ದುಕೊಂಡು ರನ್ ರೇಟ್ ಮೇಂಟೈನ್ ಮಾಡಿದ್ರೆ ಸಾಕು. ಮೇ ಹದಿನೆಂಟರ ಕದನ ಎರಡೂ ತಂಡಗಳ ಪಾಲಿಗೆ do or die ಕದನ. ಲೀಗ್ ಪಂದ್ಯವಾದ್ರೂ ಕೂಡ ಇದಕ್ಕೆ ಎಲಿಮಿನೇಟರ್ ಟಚ್ ಸಿಕ್ಕಿದೆ. ಬಲಿಷ್ಠ ಸಿಎಸ್ಕೆ ಎದುರು ಬಿಗ್ ಮಾರ್ಜಿನ್ನಲ್ಲಿ ಗೆಲ್ಲಬೇಕಾಗಿರೋದ್ರಿಂದ ಆರ್ಸಿಬಿ ಆಟಗಾರರ ಮೇಲೆ ಪ್ರೆಷರ್ ಬಿಲ್ಡ್ ಮಾಡೋ ಸಾಧ್ಯತೆ ಇದೆ. ಆಟಗಾರರು ಒತ್ತಡಕ್ಕೆ ಒಳಗಾದ್ರೆ ಕಥೆ ಮುಗಿದ ಹಾಗೇನೆ, ಸೋಲು ಕಟ್ಟಿಟ್ಟ ಬುತ್ತಿ. ಈ ಪಂದ್ಯವನ್ನು ಜಸ್ಟ್ ಅನದರ್ ಗೇಮ್ ಅನ್ನೋ ಹಾಗೆ ಆಡಿದ್ರೆ ಮಾತ್ರ ಪ್ಲೇ ಆಫ್ ಎಂಟ್ರಿ ಸಾಧ್ಯವಾಗುತ್ತೆ.
ಆರ್ ಸಿ ಬಿ ಅವರು ಈ ಸಾರಿ ಖಂಡಿತವಾಗಿ ಕಪ್ ಗೆದ್ದೇ ಗೆಲ್ತಾರೆ ಸರ್. ಯಾಕಂದ್ರೆ ಕಂಟಿನ್ಯೂ ಆಗಿ ನಾಲ್ಕು ಮ್ಯಾಚ್ ಗೆದ್ಕೊಂಡ್ ಬಂದಿದ್ದಾರೆ, ಕಂಟಿನ್ಯೂ ಆಗಿ ನಾಲ್ಕು ಮ್ಯಾಚ್ ಗೆದ್ಕೊಂಡ್ ಬಂದಿದ್ದಾರೆ, ಖಂಡಿತವಾಗಿ ನಾಲ್ಕು ಮ್ಯಾಚ್ ಗೆದ್ದೇ ಗೆಲ್ತಾರೆ. ಈ ಬಾರಿ ಕಪ್ ನಮ್ದೇ sir.
R C B R C B
ಹೇಗಿತ್ತು ಬ್ರೋ ಮ್ಯಾಚ್?
ಸಖತ್ತಾಗಿತ್ತು.
ಸಖತ್ತಾಗಿದೆ. ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ?
ಪ್ರಕಾರ ಯಾರು? ಯಶ್ ದಯಾಳು ಮತ್ತೆ
ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. Super, thank you.
R C B
R C B
R C B
R C B R C B R C B R C B.
ಸರಿಯಾಗಿತ್ತು match?
R C B super ಆಗಿತ್ತು ಸರ್ ಮ್ಯಾಚ್, ತುಂಬಾ ಚೆನ್ನಾಗಿ ಆಡಿದ್ರು.
R C B qualify ಆಗುತ್ತೆ ನಿಮ್ ಪ್ರಕಾರ?
ಆಗೋದು ಸರ್, ಚೆನ್ನೈ ಮೇಲೆ ಗ್ಯಾರಂಟಿ ಗೆದ್ದೇ ಗೆಲ್ತೀವಿ. I we will R C B.
ಸತತ ಐದು ಪಂದ್ಯವನ್ನ ಗೆದ್ದು ಗೆಲುವಿನ ನಾಗಾಲೋಟ ಮುಂದುವರಿಸಿರೋ ಆರ್ಸಿಬಿ ಮುಂದೆ ಈಗ ಅನೇಕ ಸವಾಲುಗಳಿದೆ. ಆ ಚಾಲೆಂಜಸ್ಗಳನ್ನ ರಾಯಲ್ ಚಾಲೆಂಜರ್ಸ್ ದಿಟ್ಟವಾಗಿ ಎದುರಿಸಿದ್ರೆ ಆರನೇ ಪಂದ್ಯದಲ್ಲೂ ಗೆಲುವು ಆರ್ಸಿಬಿಯದೇ ಆಗುತ್ತೆ. ಅಪ್ಪಿ ತಪ್ಪಿ ಎಡವಿದ್ರೆ ಸಿಎಸ್ಕೆ ಗೆದ್ದು ಬೀಗುತ್ತೆ. ಈ ಸೀಸನ್ನಲ್ಲೂ RCB Fans ಕಪ್ ನಮ್ದಲ್ಲ ಅನ್ನಬೇಕಾಗತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂದ್ರೆ ಆರ್ಸಿಬಿ ಆಟಗಾರರು ತುಂಬಾ ಕೇರ್ಫುಲ್ ಆಗಿ ಆಡಲೇಬೇಕು. ಯಾವುದೇ ಕಾರಣಕ್ಕೂ ಪಂದ್ಯ ರದ್ದಾಗಬಾರ್ದು. ಒಂದ್ ವೇಳೆ ಮ್ಯಾಚ್ ಕ್ಯಾನ್ಸಲ್ ಆಗ್ಬಿಟ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಕೋಟ್ಯಾಂತರ ಅಭಿಮಾನಿಗಳ ಕನಸು ನುಚ್ಚು ನೂರಾಗುತ್ತೆ. ಫಿನಿಕ್ಸ್ನಂತೆ ಎದ್ದು ಬಂದು ಕೊನೆ ಕ್ಷಣದಲ್ಲಿ ಹೋರಾಟ ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಫ್ಯಾನ್ಸ್ ಈಗಾಗಲೇ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ.
ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂದು ಕಡೆ ಖುಷಿ, ನಮ್ಮ ಟೀಮು ಪ್ಲೇ ಆಫ್ಸಿಗೆ ಬರ್ಬೋದು ಈ ಸೀಸನ್ನು. ಇನ್ನೊಂದು ಕಡೆ ಆತಂಕ, ಗುರು ಆಲ್ ಇಂಪಾರ್ಟೆಂಟ್ ಮ್ಯಾಚು ಹದಿನೆಂಟನೇ ತಾರೀಕು, ಅವತ್ತು ರೈನ್ ಪ್ರಿಡಿಕ್ಷನ್ ಇದೆ, ಏಯ್ಟಿ ಪರ್ಸೆಂಟ್ ಮಳೆ ಬರೋ ಸಾಧ್ಯತೆ ಇದೆ. ಸೊ ಒಂದೊಂದು ಪಾಯಿಂಟ್ ಬಂದರೆ ನಮ್ಮ ಇಡೀ ಸೀಸನ್ ಮಟಾಶ್ ಆಗ್ಬಿಡುತ್ತಲ್ಲ. ಐದಕ್ಕೆ ಐದು ವಿಕ್ಟ್ರಿ ಪಡ್ಕೊಂಡಿದ್ದೀವಿ ಲಾಸ್ಟ್ ಫೈವ್ ಗೇಮ್ಸಲ್ಲಿ, ಅದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಅದಕ್ಕೆ ಸಮಾಧಾನ ಹೇಳೋಕ್ಕೆ ಬಂದಿರೋದು ನಾನು ನಿಮಗೆ. ಈ ಥರ ಸನ್ನಿವೇಶದಲ್ಲಿ ಈ ಇಂಪಾರ್ಟೆಂಟ್ ಮ್ಯಾಚ್ನ ಯಾವ ಗ್ರೌಂಡ್ ಇಡೀ ಇಂಡಿಯಾಲಿ ಹೋಸ್ಟ್ ಮಾಡ್ಬೋದು ಅಂದರೆ ಅದು ನಮ್ಮ ಚಿನ್ನದಂಥ Chinnaswamy Stadium. ಯಾಕಂದರೆ ಇಲ್ಲಿದೆ ಸಬ್ ಏರ್ ಡ್ರೈನೇಜ್ ಸಿಸ್ಟಮ್. ಮಳೆ ಬೀಳ್ತಾ ಇದ್ದಂಗೆ ಈ ಸಿಸ್ಟಮ್ನ ಆನ್ ಮಾಡ್ತಾರೆ. ಮ್ಯಾಟ್ರ್ ಆಫ್ ಮಿನಿಟ್ಸಲ್ಲಿ ಎಂಥ ಧಾರಾಕಾರ ಮಳೆ ಬಂದಿದ್ರು ಕೂಡ ಅದನ್ನು ಸಕ್ ಮಾಡಿಬಿಡುತ್ತೆ ನೀರು. ಔಟ್ಫೀಲ್ಡಲ್ಲಿ ನೀರು ನಿಲ್ದೇ ನೋಡ್ಕೊಳ್ತಾರೆ. ಯಾಕಂದ್ರೆ ನಮ್ಮ ಔಟ್ಫೀಲ್ಡು ಸ್ಯಾಂಡ್ ಬೇಸ್ಡು, ಹಾಗೆ ವಾಟರ್ ಸೀಪ್ ಥ್ರೂ ಆಗ್ಬಿಡುತ್ತೆ. ಕವರ್ ಮಾಡೋದು ಕೇವಲ ಸೆಂಟ್ರಲ್ ಇರೋವಂಥ ಹದಿಮೂರು ಪಿಚ್ಚು ಹಾಗೂ ಪ್ರಾಕ್ಟೀಸ್ ಪಿಚ್ಚು. ನೀವು ಗಮನಿಸಿದರೆ ನಾಲ್ಕು ನಾಲ್ಕು ಪಿಚ್ ಇದೆ ಆಪೋಸಿಟ್ ಡೈರೆಕ್ಷನ್ ಪೆವಿಲಿಯನ್ನಿಂದ ನೀವು ಲೆಕ್ಕ ಹಾಕಿದ್ರೆ ಅದನ್ನು ಮಾತ್ರ ಕವರ್ ಮಾಡಿರ್ತಾರೆ. ಮಳೆ ನಿಲ್ತಾ ಇದ್ದಂಗೆ ಸೂಪರ್ ಸಾಪರ್ ಈ ಕವರ್ ಮೇಲೆ ಓಡಿಸ್ತಾರೆ, ನೀರನ್ನ ಏನು ಹೇಳ್ತೀರಾ, ಆವಿ ಮಾಡ್ತಾರೆ, ಗ್ರೌಂಡ್ನ ರೆಡಿ ಮಾಡ್ತಾರೆ. ಸೊ ಮ್ಯಾಟ್ರ್ ಆಫ್ ಟ್ವೆಂಟಿ ಮಿನಿಟ್ಸಲ್ಲಿ ಮಳೆ ನಿಲ್ತಾ ಇದ್ದಂಗೆ ಅಂಪೈರ್ಗಳು ಬರ್ತಾರೆ, ಇನ್ಸ್ಪೆಕ್ಟ್ ಮಾಡ್ತಾರೆ. ಔಟ್ಫೀಲ್ಡ್ ಅಂದರೆ ಎಸ್ಪೆಷಲಿ ಗ್ರಾಸ್ ಮಳೆಯಿಂದ ಒಂಚೂರು ಒದ್ದೆ ಆಗಿರುತ್ತೆ, ಅದನ್ನು ಒಣಗಕ್ಕೋಸ್ಕರ ಯೋಚನೆ ಮಾಡ್ತಾರೆ ಅಥವಾ ಟೈಮ್ ಕೊಡ್ತಾರೆ ಅನ್ನೋದು ಬಿಟ್ಟರೆ ಎಂಥ ಮಳೆ ಬಂದರೂ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮ್ಯಾಚ್ ಆಗೋದಂತೂ ಗ್ಯಾರಂಟಿ. ಹಾಗಾಗಿ ಗ್ರೌಂಡ್ಗೆ ಹೋಗೋದು ಮರಿಬೇಡಿ, ಆರ್ ಸಿ ಬಿನ ಚಿಯರ್ ಮಾಡೋದು ಮರಿಬೇಡಿ ಅಂತ ಹೇಳ್ತೀನಿ.
ಅತ್ತ ಚೆನ್ನೈ ಸೂಪರ್ ಕಿಂಗ್ಸ್ ಆರ್ಸಿಬಿಯನ್ನ ಎದುರಿಸೋದಕ್ಕೆ ತಮ್ಮ ಬಳಿ ಡೆರಿಲ್ ಮಿಚೆಲ್, ರವೀಂದ್ರ ಜಡೇಜಾ, ಸಮೀರ್ ರಿಜ್ವಿ, ದೀಪಕ್ ಚಹಾರ್, ಮಹೇಶ್ ತೀಕ್ಷಣ, ಮುಸ್ತಫಿಜುರ್ ರೆಹಮಾನ್, ತುಷಾರ್ ದೇಶಪಾಂಡೆ ಇದ್ದಾರೆ ಅಂತ ಬೀಗ್ತಾ ಇದೆ. ಇನ್ನೊಂದು ಕಡೆ ಚೆನ್ನೈ ಬೌಲಿಂಗ್ಗೆ ಆರ್ಸಿಬಿ ಬಳಿ ದೊಡ್ಡ ಬ್ರಹ್ಮಾಸ್ತ್ರವೇ ಇದೆ. ಸ್ಪಿನ್ನರ್ಸ್ ಬೆವರಿಳಿಸೋದಕ್ಕೆ ಆರ್ಸಿಬಿಯ ರಜತ್ ಪಟಿದಾರ್ ರೆಡಿಯಾಗಿದ್ದಾರೆ. ಕಳೆದ ಐದು ಪಂದ್ಯಗಳಲ್ಲೂ ರಜತ್ ಸ್ಪಿನ್ನರ್ಸ್ ಎದುರೇ ಅದ್ಭುತ ಬ್ಯಾಟಿಂಗ್ ಮಾಡಿದ್ದಾರೆ. ಇವರಿಗೆ ಸಾಥ್ ನೀಡೋದಕ್ಕೆ Kohli, Faf du Plessis, Green, Dinesh Karthik ಕೂಡ ಇದ್ದಾರೆ. ಸೊ ಇವರೆಲ್ಲರ ಕಾಂಟ್ರಿಬ್ಯೂಷನ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈಗಾಗಲೇ ಬ್ಯಾಕ್ ಟು ಬ್ಯಾಕ್ ಐದು ಪಂದ್ಯವನ್ನ ಗೆದ್ದಿರೋದ್ರಿಂದ ಫ್ಯಾನ್ಸ್ ಒಂದ್ ರೀತಿ ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಮೊದಲಾರ್ಧ ಸೀಸನ್ ನಲ್ಲಿ ಆರ್ಸಿಬಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಲ್ಲ. ಬ್ಯಾಟಿಂಗ್ ಹಾಗೆ ಬೌಲಿಂಗ್ ಎರಡೂ ವಿಭಾಗದಲ್ಲೂ ಫೇಲ್ಯೂರ್ ಆಗಿತ್ತು. ಆದ್ರೆ ಒಬ್ಬ ಆಟಗಾರನ ಎಂಟ್ರಿಯಿಂದ ಆರ್ಸಿಬಿ ಗೆದ್ದು ಪ್ಲೇ ಆಫ್ ರೇಸ್ನಲ್ಲಿದೆ ಅಂದ್ರೆ ತಪ್ಪಾಗೋದಿಲ್ಲ. ಸ್ವಪ್ನಿಲ್ ಸಿಂಗ್ ಆರ್ಸಿಬಿ ತಂಡದ ಯುವ ಆಟಗಾರ. ಈತ ಬಂದ ಮೇಲೆ ಆರ್ಸಿಬಿ ಸತತವಾಗಿ ಐದು ಪಂದ್ಯಗಳನ್ನ ಗೆದ್ದಿದೆ. ಸೊ ಬೌಲಿಂಗ್ ನಿಂದ ತಂಡಕ್ಕೆ ಹೆಚ್ಚಿನ ಶಕ್ತಿ ಸಿಕ್ಕಿದೆ. ಸ್ವಪ್ನಿಲ್ ಆರ್ಸಿಬಿ ತಂಡದಲ್ಲಿರೋದು ನಮ್ಮ ಅದೃಷ್ಟ. ಈತ ಮುಂದಿನ ಪಂದ್ಯದಲ್ಲಿ ಆಡ್ಲೇಬೇಕು. R C B captain Faf du Plessis ಈತನಿಂದ ನಾಲ್ಕು ಓವರ್ ಮಾಡಿಸಬೇಕು ಅನ್ನೋದು ಫ್ಯಾನ್ಸ್ ಆಸೆ. ಸ್ವಪ್ನಿಲ್ ಸಿಂಗ್ ಕಳೆದ ಐದು ಪಂದ್ಯಗಳಲ್ಲಿ ಆರು ಪ್ರಮುಖ ವಿಕೆಟ್ಗಳನ್ನ ತೆಗೆದಿದ್ದಾರೆ. ಸೆಕೆಂಡ್ ಹಾಫ್ನಲ್ಲಿ ಫಿನಿಕ್ಸ್ ನಂತೆ ಮೇಲೆದ್ದಿರೋ ಆರ್ಸಿಬಿ ಲೀಗ್ ಸ್ಟೇಜ್ನ ಕೊನೆ ಘಟ್ಟಕ್ಕೆ ಬಂದು ತಲುಪಿದೆ. ಕಳೆದ ಐದು ಪಂದ್ಯಗಳಲ್ಲಿ ಆರ್ಸಿಬಿ ಕೊಟ್ಟಿರೋ ಪರ್ಫಾರ್ಮೆನ್ಸ್ಗೆ ಫಿದಾ ಆಗಿರೋ ಫ್ಯಾನ್ಸ್ ಈ ಸಲ ಕಪ್ ನಮ್ದೇ ಅಂತ ಬೀಗ್ತಾ ಇದ್ದಾರೆ. ಚೆನ್ನೈ ಎದುರು ಮೊದಲ ಪಂದ್ಯದ ರಿವೆಂಜ್ಗೆ Chinnaswamy Stadium ರೆಡಿಯಾಗಿದೆ. ಅಂಕಿ ಅಂಶಗಳು ಚೆನ್ನೈ ತಂಡವೇ ಹಾಟ್ ಫೇವರೇಟ್ ಅಂತ ಗುಣಗಾನ ಮಾಡ್ತಿವೆ. ಫ್ಯಾನ್ಸ್ ಈ ರಿವೆಂಜ್ ಮ್ಯಾಚ್ ನಲ್ಲೇ ಆರ್ಸಿಬಿಯೇ ಕಿಂಗ್ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. Will Jacks ಅಲಭ್ಯತೆಯಿಂದ ಬೇಸರ ಹೊರಹಾಕಿರೋ fans Maxi two point O ದರ್ಶನದ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಒಟ್ನಲ್ಲಿ red army versus yellow army, ಗೆಲ್ಲೋ ಫೇವರೇಟ್ ಯಾರಾಗ್ತಾರೆ? ಮಳೆ ಏನಾದ್ರೂ ಬಂದು ಆರ್ಸಿಬಿ ಅಭಿಮಾನಿಗಳ ಆಸೆಗೆ ತಣ್ಣೀರೆರ್ಚುತ್ತಾ? ಹಾಗಾಗ್ಬಾರದು ಅಂತ ಈಗಾಗಲೇ ಅಭಿಮಾನಿಗಳು ದೇವರ ಮೊರೆ ಕೂಡ ಹೋಗಿದ್ದಾರೆ. ಸೊ ಶನಿವಾರ do or die ಮ್ಯಾಚ್ನಲ್ಲಿ ಗೆಲ್ಲೋದ್ಯಾರು, ಸೋಲೋದ್ಯಾರು, ಪ್ಲೇ ಆಫ್ಗೆ ಎಂಟ್ರಿ ಕೊಡೋದ್ಯಾರು ಕಾದು ನೋಡೋಣ. ಒಟ್ನಲ್ಲಿ ಕೋಟ್ಯಾಂತರ ಆರ್ಸಿಬಿ ಅಭಿಮಾನಿಗಳ ಪ್ರಾರ್ಥನೆ ಫಲಿಸಲಿ ಅನ್ನೋದೇ ನಮ್ಮ ಆಸೆ ಕೂಡ.